ಇನ್ನು ಕೆಆರ್ಎಸ್ ಬೃಂದಾವನ ಅವ್ಯವಸ್ಥೆ ಬಗ್ಗೆ ಬಹಳಷ್ಟು ಚರ್ಚೆಗಳನ್ನು ಕೂಡ ಮಾಡ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಭಾನುಮೋಹನ್ ಅವರು ಪರಿಸರವಾದಿ ಇವರು ಕೂಡ ಇದ್ದಾರೆ. ಸರ್, ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಮೇಡಮ್, ಈಗಾಗಲೇ ನಾವು ಮೈಸೂರಿಗರಾಗಿ ನಮಗ್ ಗೊತ್ತಿದೆ, ಮೈಸೂರಿನ ಏನು ಬೃಂದಾವನ ಗಾರ್ಡನ್ ಇದೆ, ಅದು ಎಷ್ಟು ಸುಂದರವಾದ ಸ್ಥಳ, ಜೊತೆಗೆ ಪ್ರಮುಖವಾದ ಪ್ರವಾಸಿ ಸ್ಥಳ. ಆದ್ರೆ ಅಲ್ಲಿನ ಅವ್ಯವಸ್ಥೆಯನ್ನ ನೋಡಿದ್ರೆ ಯಾರಿಗೂ ಕೂಡ ಹೋಗ್ಲಿಕ್ಕೆ ಮನ್ಸಾಗ್ತಾ ಇಲ್ಲ. ಸೊ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಪ್ಲಾಸ್ಟಿಕ್ ಗಳು ಬಿದ್ದಿದೆ, ಯಾವ ರೀತಿಯಾಗಿ ನಿರ್ವಹಣೆ ಮಾಡಿದ್ದಾರೆ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಈ ನಮ್ಮ ಸರ್ಕಾರ ಏನಂದ್ರೆ ದಸರಾ ಬಂದಾಗ ಮಾತ್ರ ಇದ್ರ ಬಗ್ಗೆ ಗಮನ ಹರಿಸುತ್ತೆ. ಅಂತದ್ರಲ್ಲೂ ಪ್ರಮುಖವಾದಂತ ಸ್ಥಳ ಮೈಸೂರು ಒಂದೇ ಅಲ್ಲ, ನಮ್ಮ ಮೈಸೂರಿನ ಸುತ್ತಮುತ್ತ ಎಲ್ಲೆಲ್ಲಿ ಸ್ಥಳಗಳಿದೆ ಅದನ್ನೆಲ್ಲ ಸ್ವಚ್ಛಗೊಳಿಸ್ಬೇಕು. ಅದೇನು ದಸರಾ ಬಂದಾಗ ಮಾತ್ರನೇ ಸ್ವಚ್ಛಗೊಳಿಸ್ಬೇಕಾ? ಯಾಕೆ ನಾವ್ ಈ ಟ್ಯಾಕ್ಸ್ ನ ಕಟ್ಟಿದಾಗ ಟ್ಯಾಕ್ಸ್ ದುಡ್ಡು ಏನಾಗ್ತಾ ಇದೆ ಮೇಡಮ್? ಅದು ಯಾಕೆ ಈ ತರ ನಮ್ಮ ಮೈಸೂರ್ನ ಇದನ್ನ ಹಾಳ್ಗೆಡುತ್ತಾ ಇದಾರೆ ಅಂತ ಗೊತ್ತಿಲ್ಲ. ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ನಾವ್ ಹೇಳೋದಿಷ್ಟೇ, ಮೊದ್ಲು ಮನುಷ್ಯನಿಗೆ ಬೇಕಾಗಿರೋದು ಪರಿಸರ. ಮೊದ್ಲು ಪರಿಸರನ ಸ್ವಚ್ಛತೆಯಿಂದ ಇಡಿ. ಮತ್ತೆ ನಾವ್ ಅಷ್ಟು ಸಾವಿರಾರು ರೂಪಾಯಿ ಟ್ಯಾಕ್ಸ್ ಕಟ್ತೀವಿ, ಒಂದು ರೋಡ್ ಸರಿ ಇರಲ್ಲ, ಒಂದು ಉದ್ಯಾನವನ ಸರಿ ಇರಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಶೌಚಾಲಯಗಳನ್ನ ಮಾಡ್ತಾರೆ, ಎಲ್ಲೂ ಮೇಂಟೆನೆನ್ಸ್ ಇಲ್ಲ. ಸರ್ಕಾರಿ ಕಚೇರಿಗಳಲ್ಲೇನೆ ಸರಿಯಾಗಿ ಇರಲ್ಲ. ನಾವು ಟ್ಯಾಕ್ಸ್ ಕಟ್ಟಲ್ವಾ? ಯಾಕೆ ಈ ತರ ಮಾಡ್ತಾರೆ ನೋಡಿ. ಈಗ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದೀವಿ ಎಷ್ಟು ಪ್ಲಾಸ್ಟಿಕ್ ಮಯ ಆಗ್ತಾ ಇದೆ ಅಂದ್ರೆ, ಈ ಪ್ಲಾಸ್ಟಿಕ್ ನ ಮಹಾನಗರ ಪಾಲಿಕೆಯಿಂದ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮಾರೋರ್ ಹತ್ರ ಇಲ್ಲ ಗೋಡನ್ಗೆ ಹೋಗಿ ಸೀಸ್ ಮಾಡ್ಕೊಂಡ್ ಬರ್ತಾರೆ. ಆ ನಂತರ ಅದನ್ನ ಏನ್ ಮಾಡ್ತಾರೆ, ನಾವ್ ಇದುವರೆಗೂ ನಮ್ಮನ್ನೆಲ್ಲ ಯಾರನ್ನೋ ಸಂಘಟನೆಗಳನ್ನ ಕರ್ಕೊಂಡು ಈ ರೀತಿ ಮಾಡಿದೀವಿ ಅಂತ ಒಂದು ಉದಾಹರಣೆ ಕೊಟ್ಟಿಲ್ಲ. ಎರಡನೇದಾಗಿ ನಾನು ಹೇಳೋದೇನಂದ್ರೆ, ಯಾಕೆ ಪ್ಲಾಸ್ಟಿಕ್ ತಯಾರಿಕೆ ಘಟಕನ ನಿಲ್ಸಲ್ಲ ಅವರು? ಯಾರ್ದು ಇದೆ ಪ್ಲಾಸ್ಟಿಕ್ ತಯಾರಿಕೆ ಘಟಕ? ರಾಜಕಾರಣಿಗಳ್ದಿದ್ಯಾ? ಇಲ್ಲ ಅಧಿಕಾರಿನೇ ಒಂದು ತಯಾರಿಸ್ತಾ ಇದ್ದಾನ? ಯಾಕೆ ಇದನ್ನ ನಿಲ್ಸೋದನ್ ಬಿಟ್ಟು ಪ್ಲಾಸ್ಟಿಕ್ ನಿಷೇಧ, ಪ್ಲಾಸ್ಟಿಕ್ ನಿಷೇಧ, ಪರಿಸರ ಉಳಿಸಿ, ಪರಿಸರ ಉಳಿಸಿ ಅದೊಂದ್ ಬ್ಯಾನರ್ ಹಾಕೊಂಡ್ ತಿರ್ಗಾಡ್ಬಿಟ್ರೆ ಸಾಕಾ? ಮೊದ್ಲು ನಾನು ಹೇಳೋದಿಷ್ಟನೇ, ಆ ತಯಾರಿಕಾ ಘಟಕನ ಅಂದ್ರೆ ಒಂದ್ ಯಾವ್ದು ಫ್ಯಾಕ್ಟ್ರಿ ಇದೆ ಅದನ್ನ ಬ್ಯಾನ್ ಮಾಡ್ಬೇಕು ಅಂತ ನಾನು ನಿಮ್ ಮಾಧ್ಯಮದ ಮೂಲಕ ಕೇಳ್ಕೊತೀನಿ.
ಜೊತೆಗೆ ಮೇಡಮ್, ಈಗ ಅಲ್ಲಿ ಎಂಟ್ರಿ ಟಿಕೆಟ್ ಅಂತ ಐವತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾರೆ, ನಮ್ಗೆಲ್ಲ ಗೊತ್ತಿದೆ. ಜೊತೆಗೆ ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ದಸರಾ ಇದೆ, ದಸರಾಗಳಲ್ಲಿ ಮೈಸೂರನ್ನ ಸ್ವಚ್ಛ ಮಾಡೋದು ಗೊತ್ತಿದೆ. ಆದ್ರೆ ದಸರಾ ಬಂದ್ರು ಕೂಡ ಈ K R S Brindavan garden ಕಡೆ ಯಾರು ಕೂಡ ಗಮನವನ್ನ ಹರಿಸಿಲ್ಲ. ಜೊತೆಗೆ ಇದು ನಿನ್ನೆ ಮೊನ್ನೆ ಪ್ರಾಬ್ಲಮ್ ಅಲ್ಲ, ಬಹಳಷ್ಟು ದಿನಗಳಿಂದ ಇರುವಂತಹ ಪ್ರಾಬ್ಲಮ್, ಬಹಳಷ್ಟು ತಿಂಗಳುಗಳಿಂದ ಇರುವಂತಹ ಪ್ರಾಬ್ಲಮ್.
ಹ್ಮ್
ಅಲ್ಲಿ ಪ್ಲಾಸ್ಟಿಕ್ ಗಳು ಸಿಗ್ತಾ ಇದೆ, ಕಸದ ರಾಶಿ ಸಿಗ್ತಾ ಇದೆ, ಜೊತೆಗೆ ಎಣ್ಣೆ ಬಾಟಲ್ಗಳು ಕೂಡ ನಮ್ ಕಣ್ಣಿಗೆ ಬಿದ್ದಿದೆ. ಅಂದ್ರೆ ಯಾವ ರೀತಿ ಸೆಕ್ಯೂರಿಟಿ
ಹ್ಮ್ ಹೌದು ಹೌದು, ಅದನ್ನೇ ನಾನು ಹೇಳ್ತಿರೋದು. ನಮ್ಮ ಸರ್ಕಾರದಲ್ಲಿ ಮೇಂಟೆನೆನ್ಸ್ಗೆ ಅಂತ ಜನನ್ ಇಟ್ಕೊಳಲ್ವಾ? ಇಲ್ಲೇ ಅಂತಲ್ಲ ಮೇಡಮ್, ಎಲ್ಲಾ ಕಡೆನೂ ಇದೇ ರೀತಿ ಮಾಡ್ತಾ ಇದಾರೆ ನೋಡಿ. ಈಗ ಬೃಂದಾವನದಲ್ಲಿ ಒಳಗಡೆ ಎಲ್ಲ ಎಣ್ಣೆ ಬಾಟ್ಲು, ಪ್ಲಾಸ್ಟಿಕ್ ಬಿದ್ದಿದೆ ಅಂದ್ರೆ ಅಲ್ಲಿ ಎಷ್ಟು ಮಟ್ಟಿಗೆ ನಿರ್ವಹಣೆ ಮಾಡ್ತಾ ಇದಾರೆ ಅದಕ್ಕೆ ಸಂಬಂಧಪಟ್ಟವರು? ಯಾಕೆ ಈ ರೀತಿ ಮಾಡ್ತಾ ಇದಾರೆ? ಇವ್ರಿಗೆ ಸ್ವಲ್ಪನೂ ಪರಿಸರದ ಬಗ್ಗೆ ಕಾಳಜಿ ಇಲ್ವಾ? ಯಾಕೆ ಏನು ನಮ್ಮ ಮ- ಮೈಸೂರು ನಗರನ ಹಾಳ್ ಕೊಂಪೆ ಮಾಡ್ಬೇಕು ಅಂತ ಮಾಡ್ತಿದಾರ? ಇವ್ರಿಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನು ಇಲ್ಲ. ಹೇಳ್ಬೇಕು ಅಂದ್ರೆ ಪ್ರತಿದಿನ ಸ್ವಚ್ಛಗೊಳಿಸಿ ಸ್ವಚ್ಛತೆನ ಕಾಪಾಡ್ಬೇಕು. ಅಟ್ಲೀಸ್ಟ್ ಇಲ್ಲ ಅಂದ್ರೆ ತಿಂಗ್ಳಿಗ್ ಒಂದ್ಸತಿ ಮಾಡ್ಬೇಕು. ಹೋಗ್ಲಿ, ಈಗ ದಸರಾ ಬರ್ತಾ ಇದೆ, ಇಲ್ಲಿಗೆ ಎಲ್ಲಿಂದ ಹೊರದೇಶದಿಂದ ಇರ್ಬೋದು, ಎಲ್ಲಾ ಕಡೆಯಿಂದನೂ ಪ್ರವಾಸಿಗಳು ಬರ್ತಾರೆ. ಮೈಸೂರಿಗೆ ಪ್ರಸಿದ್ಧಿ ಆಗಿರೋದೇ ಪ್ರವಾಸಿ ತಾಣಗಳು ಇರೋದ್ರಿಂದ. ಇದನ್ನ ಈ ನೀವ್ ಹೇಳ್ದಾಗೆ ಕೆ ಆರ್ ಎಸ್ ನಲ್ಲೂ ಕೂಡ ಇನ್ನೇನ್ ಇನ್ನೊಂದು ಐದು ದಿನದಲ್ಲಿ ಶುರು ಆಗುತ್ತೆ ದಸರಾ. ಇವ್ರು ಅಲ್ಲಿಯೂ ಕೂಡ ಸ್ವಚ್ಛತೆ ಮಾಡಿಲ್ಲ. ಇನ್ನೇ ಅದೇ ತರಾತುರಿಲಿ ಮಾಡೋದು, ಯಾವ್ದಾದ್ರು ಒಂದು ಅರ್ಜೆಂಟ್ ಅಲ್ಲಿ ಟೆಂಡರ್ ಕರೆಯೋದು, ಯಾವನೊಬ್ಬ ಹೋಗ್ತಾನೆ, ಅವ್ನ್ ಏನೋ ಒಂದ್ ಸ್ವಚ್ಛ ಮಾಡ್. ನಾವ್ ನೋಡ್ತಾ ಇದೀವಲ್ಲ ಮೈಸೂರಲ್ಲಿ, ಈಗ ಆ ಮಿಡ್ಲಲ್ಲಿ ಗಿಡ ಹಾಕ್ಬೇಕು ಅಂತ ಹೇಳಿದ್ರೆ ಮುಂಚಿತವಾಗಿ ಅದೆಲ್ಲ ಕ್ಲೀನ್ ಮಾಡಿ ಗಿಡ ಹಾಕಿದ್ರೆ ಇಷ್ಟೊತ್ತಿಗೆ ಹೂ ಬಿಡ್ತಿತ್ತು. ಅದನ್ ಕೆಲ್ಸ ಮಾಡ್ತಾ ಇಲ್ಲ. ಜೆ ಸಿ ಬಿ ತಗೊಂಡ್ ಅಗಿತಾ ಇದಾರೆ, ಹೊಸ ಹೂ ಬಿಟ್ಟಿರೋ ಅಂತ ಗಿಡ ತಂದ್ ನೆಟ್ಬಿಡ್ತಾರೆ ಉದ್ಘಾಟನೆ ದಿನ. ಅವಾಗ ನೋಡಿದವ್ರಿಗೆ ಓ ಏನೋ ಮಾಡ್ಬಿಟ್ಟಿದ್ದಾರೆ ಅಂತ ತಿಳ್ಕೊಬೇಕು. ನಾವು ಕಣ್ಣಿಂದ ನೋಡಿರೋರ್ಗೆ ಗೊತ್ತು ಏನಾಗಿದೆ ಇದ್ರ ಪರಿಸ್ಥಿತಿ ಅಂತ. ನಮ್ಮ ಕೆ ಆರ್ ಎಸ್ ಅಷ್ಟೇನೆ, ಹಿಂದೆ ಎಲ್ಲ ನಾವು ನೋಡಿದಾಗ ಎಷ್ಟು ಸ್ವಚ್ಛಂದವಾಗಿತ್ತು. ಆದ್ರೆ ಇತ್ತೀಚೆಗೆ ಬಿಲ್ಡಿಂಗ್ ಗಳು ಕಟ್ಕೊಂಡ್ ಹೋಗಿದ್ದಾರೆ. ಈ ತರ ಪ್ಲಾಸ್ಟಿಕ್ ಗಳು ತುಂಬಿ ತುಳುಕ್ತಾ ಇದೆ, ಎಣ್ಣೆ ಬಾಟ್ಲುಗಳೆಲ್ಲ ಒಳಗಡೆ ಇದೆ. ಶೌಚಾಲಯ ಶುಚಿತ್ವವಾಗಿಲ್ಲ ಅಂದ್ರೆ ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಇವ್ರನ್ನ ಪ್ರಶ್ನೆ ಮಾಡೋ ಅಂತ ರಾಜಕಾರಣಿಗಳಿಲ್ವಾ? ಅಧಿಕಾರಿಗಳು ಕೇಳಕ್ ಹೋದ್ರೆ ಇವತ್ತಾಗಿದೆ ನಾಳೆ ಸರಿಪಡಿಸ್ತೀವಿ ಅಂತ ಹೇಳ್ತಾರೆ. ಎಲ್ಲಿಗೆ ಬಂದ್ ಮುಟ್ಟುತ್ತೆ ಅಂತ ಗೊತ್ತಿಲ್ಲ ಮೇಡಮ್ ಇದ್ರ ಬಗ್ಗೆ.
ಖಂಡಿತ ಖಂಡಿತ ಮೇಡಮ್, ಧನ್ಯವಾದ ಮೇಡಮ್ ಇಷ್ಟೊತ್ತು ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ. ಏನು ಪರಿಸರವಾದಿಯಾದಂತಹ ಭಾನುಮೋಹನ್ ಅವರು ಕೂಡ ಹೇಳ್ತಾ ಇರುವಂತದ್ದು, ಅಧಿಕಾರಿಗಳು ಯಾಕೆ ಇಷ್ಟು ನಿರ್ಲಕ್ಷ್ಯ?
Okay madam.
ದಸರಾ ಸಂದರ್ಭ ಬಂದ್ರೂ ಕೂಡ ಇನ್ನ ಐದು ದಿನಗಳಲ್ಲಿ ದಸರಾ ಉದ್ಘಾಟನೆ ಆಗುತ್ತೆ, ಆದ್ರೂ ಕೂಡ ಇಲ್ಲಿ ಯಾವುದೇ ಸ್ವಚ್ಛತಾ ಕಾರ್ಯ ಆಗಿರ್ಬೋದು ಮತ್ತು ಕೆಲಸಗಳಾಗ್ತಾ ಇಲ್ಲ, ಪ್ರಾರಂಭವಾಗಿಲ್ಲ ಅಂತ ಅಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಎಷ್ಟು ಎಷ್ಟು ಮಟ್ಟಿಗಿದೆ, ಜೊತೆಗೆ ಅಧಿಕಾರಿಗಳ ಗಮನ ಎಲ್ಲಿದೆ? ಹಾಗಾದ್ರೆ ಇದನ್ನ ಅಭಿವೃದ್ಧಿ ಮಾಡ್ಬೇಕು ಅಥವಾ ಇದನ್ನ ಸ್ವಚ್ಛವಾಗಿ ಇಟ್ಕೋಬೇಕು, ಇದನ್ನ ಮೇಂಟೈನ್ ಮಾಡ್ಬೇಕು ಅಂತಾನೆ ಅಧಿಕಾರಿಗಳಿದಾರಲ್ವಾ? ಸೊ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಅವರ ಪ್ರಶ್ನೆ ಆಗಿರುವಂತದ್ದು. ಇದು ಎಲ್ಲರ ಪ್ರಶ್ನೆ ಆಗಿದೆ. ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನವನ್ನ ತೋರ್ತಾ ಇರ ತೋರ್ತಾ ಇದ್ದಾರೆ ಅಂತ.